ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ನೀವು ಹೇಗಿದ್ದೀರಾ ಲಕ್ಷ್ಮಿ, ಚೆನ್ನಾಗಿದ್ದೀರಾ ಅಂತೆಲ್ಲ ಕೇಳ್ತಾ ಇರ್ತೀರಾ. ಓಕೆ ಓಕೆ ಬಟ್ ಇನ್ನೂ ಚೇತರಿಸ್ಕೊಳ್ಳೋದಕ್ಕೆ ತುಂಬಾ ಟೈಮ್ ಬೇಕಾಗುತ್ತೆ, ಅದು ನಿಮಗೂ ಸಹ ಗೊತ್ತು. ಆ್ಯಂಡ್ ಇವತ್ತು ಎಂಟೂವರೆಗೆ ಎದ್ದಿದ್ದೆ. ಸೊ ಎಂಟೂವರೆ ಅಂತಂದರೆ ತುಂಬ ಲೇಟಾಗೆ ಎದ್ದಿದ್ದೆ. ನನ್ನ ಮಗಳು ಇನ್ನೂ ಮಲಗಿದ್ಲು ನೋಡಿ. ನನ್ನ ಮಗ ಬಂದು ಅವ್ರ ಅಕ್ಕನ ಎಬ್ಬರಿಸ್ತಾ ಇದ್ದ, ಆದರೂ ಅವಳು ಇನ್ನೂ ಮಲಗಿದ್ಲು. ಸೊ ಫಸ್ಟ್ ಕೆಲಸ ಬೆಳಗ್ಗೆ ಎದ್ದಿದ ತಕ್ಷಣ ನಮ್ಮ ಹೆಣ್ಮಕ್ಳಿಗೆ ಹಾಲು ಕಾಯಿಸ್ಬೇಕು. ಹಾಲು ಕಾಯಿಸೋದ್ರಿಂದ ನಮ್ಮ ಕೆಲಸ ಶುರು ಆಗುತ್ತೆ ಅಲ್ವಾ. ಸೊ ನಾನು ಫಸ್ಟು ಅವಳು ಎದ್ದೇಳೋ ಅಷ್ಟರಲ್ಲಿ ಹಾಲು ಗೀಲೆಲ್ಲ ಕಾಯಿಸಿ ಸೈಡಲ್ಲಿ ಇಟ್ಕೊಳ್ಳೋಣ ಅಂತ ಹೇಳಿ ಇಟ್ಕೊಂಡೆ. ಆ್ಯಂಡ್ ಟಿಫನ್ ಏನಪ್ಪ ಅಂತಂದರೆ, ಒಂದು ದಿವಸ ರೈಸ್ ಐಟಮ್ ಮಾಡಿದ್ರೆ ಇನ್ನೊಂದು ದಿವಸ ಈ ಥರ ಚಪಾತಿ, ರೊಟ್ಟಿ ಈ ಥರ ಮಾಡೋಣ ಅಂತ ನಾನು ಮೈಂಡಲ್ಲಿ ಫಿಕ್ಸ್ ಆಗಿದ್ದೀನಿ. ಅಮ್ಮ ಇದ್ದಾಗಲೂ ಅಷ್ಟೇ ಹೀಗೇನೆ ಮಾಡ್ತಾ ಇದ್ದಿದ್ದು. ಡೈಲಿ ರೈಸ್ ಐಟಮ್ಸು ಅಂತಂದರೆ ನಮಗೂ ಅಷ್ಟಿಷ್ಟ ಆಗಲ್ಲ, ಏಜ್ ಆಗಿರೋರ್ಗೂ ಅಷ್ಟಿಷ್ಟ ಆಗಲ್ಲ. ಸೊ ಹಾಗಾಗಿ ಇವತ್ತು ರಾಗಿ ದೋಸೆ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾ ಇದ್ದೆ. ಆಮೇಲೆ ಇದಕ್ಕೆ ಅಕ್ಕಿ ಹಸಿಟ್ಟು ಸ್ವಲ್ಪ ಮಿಕ್ಸ್ ಮಾಡಿದೆ ನಾನು, ಸ್ವಲ್ಪ ಥಿಕ್ನೆಸ್ ಆಗಿರ್ಬೋದು, ಚೆನ್ನಾಗಿ ಬರಲಿ ಅಂತ ಹೇಳ್ಬಿಟ್ಟು. ಸೊ ಇದಕ್ಕೆ ನಾನು ಈರುಳ್ಳಿ, ಸ್ವಲ್ಪ ಕ್ಯಾರೆಟು, ಕರ್ಬೇವಿನ ಸೊಪ್ಪನ್ನ ಚಿಕ್ಕ ಚಿಕ್ಕದಾಗಿ ಹಚ್ಕೊಬೇಕಿತ್ತು, ಹಾಗೆ ಹಾಕ್ಬಿಟ್ಟೆ ನಾನು. ಸೊ ಆಮೇಲೆ ಅನ್ನಿಸ್ತು ತಿನ್ಬೇಕಾದ್ರೆ, ಇದೇನಿದು ಏನೋ ಮಿಸ್ ಹೊಡಿತಾ ಇದೆಯಲ್ಲ ಇದರಲ್ಲಿ ಅಂತಂದರೆ, ಕರ್ಬೇವಿನ ಸೊಪ್ಪನ್ನ ಚಿಕ್ಕ ಚಿಕ್ಕದಾಗೆ ಹಚ್ಕೊಂಡಿರಲಿಲ್ಲ ನಾನು ನೋಡಿ. ಎಂಥ ಆಬ್ಸೆಂಟ್ ಮೈಂಡೆಡು. ಹಾಗೇನೆ ಮಕ್ಕಳಾದ್ಮೇಲೆ ಎಲ್ಲ ಒಂದೊಂದು ಮರ್ತು ಹೋಗ್ಬಿಡುತ್ತೆ ನಮಗೆ. ಅದೆಲ್ಲಿಟ್ಟಿದ್ವಿ, ಇದೆಲ್ಲಿಟ್ಟಿದ್ವಿ, ಅದೇ ಮರ್ತು ಹೋಗಿರುತ್ತೆ ನಮಗೆ. ಈ ಕನ್ಸಿಸ್ಟೆನ್ಸಿಲಿ ನಾನು ರಾಗಿ ದೋಸೆ ಮಾಡಿಕೊಂಡೆ ಫೈನಲಿ. ಚೆನ್ನಾಗಾಗಿತ್ತು. ಮತ್ತು ಹಸಿಮೆಣ್ಸಿನ್ಕಾಯಿ ಏನಕ್ಕೆ ಹಾಕ್ತೆ ಅಂತಂದರೆ, ನಮ್ಮ ಅಪ್ಪಂಗೆ ಹಸಿಮೆಣ್ಸಿನ್ಕಾಯಿ ಇರಲಿ ಅಂತ ಅಂದ್ಬಿಟ್ಟು ಹಾಕಿದ್ದೆ.
ಮಸಪ್ ಸೊಪ್ಪಾ?
ಹ್ಞೂ, ಮಾಸೆಪ್ಪಿಂದ ಅದೇ ದಂಟೇನು ಬೇಡ ಆಗ್ಬೋದು ನಿಂಗೆ.
ಹ್ಞೂ, ಮಸಪ್ ಕೊಡ್ರಿ.
ಬೇಕಾ ಕ ಮಾಸೆಪ್ ಕದ
ಸಾಕಲ್ವ ಇಷ್ಟೇ?
ಹಂಗ
ಮಸಪ್ ತಾಕತ್ತಾನೆ ಇದು.
ಮಾಸೆಪ್ಗೆ ಹೋಗಿ ಸಾಕು, ಅದೇ ಸೋಸ್ಕೊಂಡ್ರೆ ಆಗಲ್ವಾ?
ಹ್ಞೂ ಹ್ಞೂ ಸಾಕು. ಎಷ್ಟಿದು?
ಇಪ್ಪತ್ತು.
ಹ್ಞೂ, ನಿಮ್ಗಂದರೆ ವಯಸ್ಸಾಯಿತು.
ಆಯಿತು ನಮ್ಮ ಕತೆ.
ಹ್ಞೂ.
ಸೊ ಇವತ್ತು ನಮ್ಮಪ್ಪ ನಾಷ್ಟನೇ ಮಾಡ್ದಿರಾ ಹಾಗೆ ಹೋಗಿದ್ದಾರೆ, ಆಚೆ ಸ್ವಲ್ಪ ಕೆಲಸ ಇತ್ತು ಅಂತ. ನಾನು ಬೆಳಗ್ಗೆನೆ ಒಂಬತ್ತು ಒಂಬತ್ತುವರೆ ಅಷ್ಟೊತ್ತಿಗೆ ರೆಡಿ ಮಾಡಿದೆ, ಬೇಡ ಬೇಡ ಅನ್ಕೊಂಡು ಹೋದ್ರು. ಇವಾಗ ಒಂದು ಹತ್ತು ಗಂಟೆ ಆಗಿದೆ. ನಾನು ನನ್ನ ಮಗ್ಳಿಗೆ ಮಾಡ್ಕೊತಾ ಇದ್ದೀನಿ. ನನ್ನ ಮಗಂಗೆ ತಿನ್ಸಿದ್ದೀನಿ ಆಲ್ರೆಡಿ, ಸರಿ ತಿನ್ಸ್ಬಿಟ್ಟಿದ್ದೀನಿ ಅವನಿಗೆ.
ಇದು ರಾಗಿ ರೊಟ್ಟಿ ತರಾನು ತಟ್ಬೋದು, ಬಟ್ ಇದು ಈಸಿ ಆಗುತ್ತೆ ದೋಸೆ ಅಂತ ಅಂದ್ಬಿಟ್ಟು ಈ ತರ ಮಾಡ್ಕೊಂತೀನಿ ನಾನು. ಅವ್ರು ಎಷ್ಟು ತೀಟೆ ಮಾಡ್ತಾರೆ ಅಂದ್ರೆ ನನ್ ಮಕ್ಳು. ಟೊಮೆಟೊ ಗೊಜ್ಜು ಸಹ ಮಾಡ್ಕೊಂಡಿದ್ದೀನಿ. ಯಾಕಪ್ಪ ಯಾಕಪ್ಪ? ನಾನು ರಾಗಿ ದೋಸೆ ತಿನ್ಕೊಂಡೆ, ಬಟ್ ನನ್ನ ಮಗಳಿಗೆ ಮ್ಯಾಗಿ ಬೇಕು ಅಂತ ಅಂದ್ಬಿಟ್ಟು ಹಠ ಮಾಡಿದ್ಲು. ಅವಳು ಯಾವತ್ತೂ ಮ್ಯಾಗಿ ತಿನ್ನಲ್ಲ, ಎಲ್ಲೋ ಅಪರೂಪ ಅವಳು ತಿನ್ನೋದು. ಸೊ ಹಂಗಾಗಿ ಅಂಗಡಿಗೆ ಹೊರಟ್ವಿ.
ಇವಾಗ ನಾನು ನನ್ನ ಮಗಳು ಮಗ ಮ್ಯಾಗಿ ತರಕ್ಕೆ ಹೋಗ್ತಾ ಇದ್ದೀವಿ ಅಲ್ಲಮ್ಮ?
ಅದು
ಏನು?
ನನ್ನ ಬಿಟ್ಬಿಡು.
ಹ್ಞೂ, ಎಷ್ಟು ಬೇಕು ಮ್ಯಾಗಿ? ಎಷ್ಟು ಬೇಕು ಮ್ಯಾಗಿ?
ಮೂರು ಬೇಕು ಇಷ್ಟು.
ಎಷ್ಟಮ್ಮ? ಇಲ್ಲಿ ತೋರ್ಸು. ಮೂರು, ಟೂ.
ಇಲ್ಲಿ.
ಹ್ಞೂ ಸರಿ ಬಾ, ಆಯ್ತು. ತೋರಿಸಿ ಯಾವುದು ದೊಡ್ಡದಿದ್ರ ನೋಡಿ. ಹ್ಞೂ, ಚೆನ್ನಾಯ್ತಾ?
ಹಾಯ್.
ಹ್ಞೂ ನಡಿ.
ಇವಾಗ ಸ್ವಲ್ಪ ಸೊಪ್ಪೆಲ್ಲ ಬಿಡಿಸ್ಕೊಂತೀನಿ, ಮೊಸಪ್ಪು ಸಾಂಬಾರ್ ಮಾಡೋಣ ಅಂತ. ಆಗ್ಲೇ ಒಂದು ಇಪ್ಪತ್ತು ದಿವಸ ಆಗೋಗಿದೆ ಮೊಸಪ್ಪು ಈ ಸೊಪ್ಪು ಸಾಂಬಾರು ಎಲ್ಲ ತಿಂದು. ಸೊ ಇವತ್ತು ಮೊಸಪ್ಪು ಸಾಂಬಾರ್ ಮಾಡೋಣ ಅಂತ ಅನ್ಕೊಂಡಿದೀನಿ. ಅನ್ಕೊಳ್ಳೋದೆಲ್ಲ ಮಾಡೇ ಮಾಡ್ತೀನಿ. ಇದು ಎರಡ್ ಟೈಮ್ಗಾಗುತ್ತೆ ಇಷ್ಟು ಸೊಪ್ಪು. ಸುಮ್ಮನೆ ಒಂದೇ ಸಲಿಗೆ ಹಾಕಿದ್ರೆ ಸುಮ್ಮನೆ ತಿನ್ನೋರು ಯಾರು ಇಲ್ಲ, ಅದೇ ಪ್ರಾಬ್ಲಮ್. ಏನಮ್ಮ ಬಾ ಕೆಳಗ್ ಬಾ. ಹಾ ಸರಿ ಬಾ. ಇಲ್ವಾ ಅಗಸ್ತ್ಯ? ಹಾ ಸರಿ ಬಾ, ನಿಧಾನಕ್ ಬಾ. ಇದು ಫುಲ್ಲು ಮಸೊಪ್ಪು ಸಾಂಬಾರ್ದು ಅಂತ ಕೊಟ್ಟಿದ್ದಾರೆ. ಹ್ಮ್ ಕುಚಲ್ ಕುಚ್. ತಮ್ಮ ಪಾಪು ಮಲ್ಗವನೆ ಬಾ, ಎಬ್ಬರ್ಸ್ಬೇಡ. ನನ್ ಮಗನ್ ಮಲಗ್ಸಿದೀನಿ. ಇವಾಗ ನನ್ ಮಗಳು ಅವಳು ಇನ್ನೂ ಮಲ್ಗಲ್ಲ ಅವಳು. ಏನಮ್ಮ ಶಕೆನಾ? ಸರಿ ಬಾಕ್ಲಾಕು. ಹ್ಮ್
ಯಾರಂತ ಕೇಳ್ತಿದೆ.
ಹ್ಮ್ ಸರಿ ಆಯ್ತು. ಇವಾಗ ನಾನು ಪಟ ಪಟ ಅಂತ ಎಲ್ಲ ಬಿಡಿಸ್ಕೊಂಡು ಸಾಂಬಾರ್ ಪ್ರಿಪೇರ್ ಮಾಡ್ಕೊಂಡ್ಬಿಡ್ತೀನಿ. ನೋಡಿ ಇಷ್ಟಿದೆ, ಯಾರು ಹಾಕ್ತಾರೆ ಇಷ್ಟೊಂದು? ಇನ್ನೂ ಒಂದ್ ಟೈಮ್ ಇಟ್ಕೊಂತೀನಿ, ಫ್ರಿಜ್ಜಲ್ಲಿ ಇಟ್ರೆ ಏನಾಗಲ್ಲ.
ಸ್ವಲ್ಪ ಮೆಂತ್ಯ, ಸಬ್ ಸಬ್ಬಗಿ ಸೊಪ್ಪು ಎಲ್ಲ ಮಿಕ್ಸ್ ಹಾಕಿದ್ದಾರೆ. ಸರಿ ಬನ್ನಿ, ಬಿಡಿಸ್ಕೊಂತೀನಿ ಪಟ ಪಟ ಅಂತ. ಇದು ಒಂದು ಫೈವ್ ಲೀಟ್ರು ಕುಕ್ಕರ್ ಕೊಟ್ಟಿದ್ರಲ್ಲ ನೆನ್ನೆ, ಸೊ ಅದರಲ್ಲೇ ಮಾಡ್ಕೊಳ್ಳೋಣ, ಇನ್ಯಾವ ದೊಡ್ಡ ಕುಕ್ಕರು ಬೇಡ ಅಂತ ಹೇಳಿ ಇದರಲ್ಲೇ ಒಂದು ಮೂರು ಸ್ಪೂನಷ್ಟು ಬೇಳೆ ಹಾಕ್ಕೊಂಡೆ. ಆ್ಯಂಡ್ ಇದನ್ನು ನೀಟಾಗಿ ವಾಶ್ ಮಾಡಿಕೊಂಡೆ ಬೇಳೆನ. ಆಮೇಲೆ ಸೊಪ್ಪೆಲ್ಲ ಹಾಕ್ಕೊಂಡು ಮಾಮೂಲಿ ಎಲ್ಲರ ಮನೇಲೂ ಹೆಂಗೆ ಮಾಡ್ತೀರೋ ನಾನು ಅದೇ ರೀತಿ ಮಾಡಿದ್ದು. ಇದ್ರ ನಡುವೆ ಎಲ್ಲರಿಗೂ ಒಂದು ವಿಷಯ ಕಾಡ್ತಿರ್ಬೋದು, ಇವಳು ಮಕ್ಕಳು ಅಡುಗೆ ಕೆಲಸ ಎಲ್ಲ ಮ್ಯಾನೇಜ್ ಮಾಡಿಕೊಂಡು ಯೂಟ್ಯೂಬಲ್ಲೂ ವೀಡಿಯೋಸ್ ಹಾಕ್ತಾಳಲ್ಲ, ಹೆಂಗೆ ಹೆಂಗೆ ಮ್ಯಾನೇಜ್ ಮಾಡ್ತಾ ಇದ್ದಾಳೆ ಇವಳು ಅಂತ ನಿಮಗೆಲ್ಲ ಅನ್ಸೆ ಅನ್ಸಿರ್ಬೋದು. ಬಟ್ ಒಂದೊಂದ್ಸಲಿ ನಾನು ಸೋಂಬೇರಿತನ ಮಾಡಿದ್ರೆ ವೀಡಿಯೋಸೇ ಹಾಕಲ್ಲ ಮೂರು ದಿವಸ ನಾಲ್ಕು ದಿವಸ ಆ ಥರ. ಬಟ್ ಇವಾಗ ನಾನು ಏನಕ್ಕೆ ಹಾಕ್ತಾ ಇದ್ದೀನಿ ಅಂತಂದರೆ, ನನಗೂ ಒಂದು ಇವಾಗ ಯೂಟ್ಯೂಬ್ ಅಂತ ಅಂದರೆ ಒಂದು ಜವಾಬ್ದಾರಿನೇ ಅದೂ ಸಹ. ಸೊ ಹಾಗಾಗಿ ನಾನು ಮೈಂಡ್ ಫಿಕ್ಸ್ ಮಾಡ್ಕೊಂಡಿದ್ದೀನಿ, ಇಲ್ಲ ಅಟ್ಲೀಸ್ಟ್ ಡೈಲಿ ಒಂದು ಒಂದು ಹತ್ತು ನಿಮಿಷ ಹದಿನೈದು ನಿಮಿಷ ಆ ಥರನಾದ್ರು ವೀಡಿಯೋ ಮಾಡಿ ಹಾಕೋಣ, ನನ್ನ ಒಂದು ಮೈಂಡು ಎಡಿಟ್ ಮಾಡೋದ್ರಲ್ಲಿ ಡೈವರ್ಟ್ ಆಗ್ಬೋದು ಅಂತ ನಾನೇ ಮೈಂಡ್ ಫಿಕ್ಸ್ ಮಾಡ್ಕೊಂಡಿದ್ದೀನಿ. ಏನಿಲ್ಲ, ಸಿಂಪಲಾಗಿ ಹೆಂಗೆ ನಾನು ಫಾಲೋ ಮಾಡ್ತೀನಿ ಅಂತಂದರೆ, ಅಡುಗೆ ಮಾಡ್ತಾ ಇರ್ತೀನಿ, ಕ್ಯಾಮ್ರಾ ಆನ್ ಮಾಡ್ಬಿಟ್ಟು ಅಲ್ಲಿಟ್ಟರೆ ಅದು ಕ ಶೂಟ್ ಆಗಿರುತ್ತೆ. ಸೊ ಎಷ್ಟು ಬೇಕಷ್ಟು ಎಡಿಟ್ ಮಾಡ್ಕೊತೀನಿ. ಇಲ್ಲ ಈ ಥರ ಏನಾದರೂ ಅಡುಗೆ ಮಾಡ್ತಿದ್ದೀನಿ ಅಂತಂದರೆ ಟ್ರೈಪಾಡ್ ಇಡ್ತೀನಿ ಚಿಕ್ಕದು, ಅಥವಾ ಕೈಯಲ್ಲಿ ಇಟ್ಕೊಂಡು ಮಾಡಬೇಕು ಶೂಟು ಅಂತಂದರೆ ಕೈಲಿ ಇಟ್ಕೊಂಡು ಆರಾಮ್ಸೆ ಮಾಡ್ತೀನಿ. ನನಗೆ ಎಲ್ಲನೂ ಮ್ಯಾನೇಜ್ ಮಾಡಿಕೊಂಡು ಯೂಟ್ಯೂಬು ಮ್ಯಾನೇಜ್ ಮಾಡ್ತಿರೋದು ಏನೂ ಹಿಂಸೆ ಅನ್ನಿಸ್ತಾ ಇಲ್ಲ, ಆರಾಮಾಗಿ ಖುಷಿ ಖುಷಿಯಾಗಿ ಮಾಡ್ತಾಯಿದ್ದೀನಿ. ಸೊ ಇದರಿಂದ ನನಗೆ ಯಾವುದೇ ರೀತಿ ಪ್ರಾಬ್ಲಮ್ ಇಲ್ಲ. ಬಟ್ ಕೆಲ ಕೆಲವು ಟೈಮಲ್ಲಿ ಸ್ವಲ್ಪ ಬ್ಯುಸಿ ಇರ್ತೀನಿ ಆ್ಯಂಡ್ ಮ್ಯಾನೇಜ್ ಮಾಡೋದಕ್ಕೆ ಆಗೋದೇ ಇಲ್ಲ ಅಂತಂದಾಗ ಒಂದು ದಿವಸ ಎರಡು ದಿವಸ ಗ್ಯಾಪ್ ಕೊಟ್ಟು ಹಾಕಿರೋವಂಥದ್ದು ತುಂಬ ಇದ್ದಾವೆ. ಆ್ಯಂಡ್ ಇವಾಗಲೂ ಅಷ್ಟೇ ನಾನೇನೆ ಟೈಮು ಮ್ಯಾನೇಜ್ ಮಾಡ್ಕೊತಾ ಬರ್ತಾ ಇದ್ದೀನಿ. ಬಟ್ ನೋಡೋಣ ಹೇಗೆ ಕನ್ಸಿಸ್ಟೆನ್ಸಿ ಮ್ಯಾ ಮೇಂಟೈನ್ ಮ್ಯಾನೇಜ್ ಮಾಡ್ತೀನಿ ಅಂತ ಹೇಳಿ. ಸೊ ನಾನು ಇದನ್ನ ಮಿಕ್ಸಿಗೆ ಹಾಕೊಳಕ್ಕೆ ಹೋಗಲಿಲ್ಲ, ಹಾಗೆ ಸ್ಮ್ಯಾಶ್ ಮಾಡಿಬಿಟ್ಟೆ. ಸೊಪ್ಪು ಹಾಗೆ ಬಾಯಲ್ಲಿ ಸಿಕ್ಕಲಿ ಅಂತ ಹೇಳ್ಬಿಟ್ಟು. ಸಾರಂತೂ ಪರ್ಫೆಕ್ಟಾಗಿ ಆಗಿತ್ತು. ಸ್ವಲ್ಪನೇ ಮಾಡಿಕೊಂಡೆ ನಾನು, ಜಾಸ್ತಿ ಅಂತ ಏನು ಮಾಡ್ಕೊಳಕ್ಕೆ ಹೋಗಿಲ್ಲ. ಆ್ಯಂಡ್ ಅದಕ್ಕೆ ಹಸಿಮೆಣ್ಸಿನ್ಕಾಯಿ ಎರಡು ಹಾಕಿದ್ದೆ, ಖಾರ ಏನಾದ್ರು ಕಮ್ಮಿ ಆದರೆ ಅಂತ.
ಮಳೆ ಬರಂಗಾಗಿದೆ ಇನ್ನೇನು, ಎಷ್ಟು ಗಾಳಿ ಎದ್ದಿದೆ. ಅದೇನು ಗಾಳಿಗೆ ಮಳೆ ಬರುತ್ತೋ ಇಲ್ವೋ ನೋಡ್ಬೇಕು ಇವತ್ತು. ಕಿಟಕಿ ಬಾಗ್ಲೆಲ್ಲ ಹೊಡ್ಕೊತಾ ಇದೆ, ಅಷ್ಟು ಗಾಳಿ ಬೀಸ್ತಾ ಇದೆ ನೋಡಿ. ಫಿಫ್ಟಿ ಫಿಫ್ಟಿ ಬರ್ಬೋದು, ಬರ್ದೇನೂ ಇರ್ಬೋದು ಮಳೆ.
ಮಳೆ ಸ್ಟಾರ್ಟೇ ಆಗೋಗಿದೆ. ಸ್ವಲ್ಪ ಕೂಲ್ ಕೂಲ್ ಆಗಿ ಆಗ್ತಿದೆ ಇವಾಗ. ಬಿಸಿಲಲ್ಲಿ ಆಚೆ ಕಾಲಿಡಕ್ ಆಗ್ತಾ ಇರ್ಲಿಲ್ಲ. ಓನ್ಮ ಮಳೆ ಒಳಗಡೆ ನಡೀರಿ, ನಡೀರಿ ಒಳಗಡೆ.
ನಮ್ ಗಾಡಿ.
ಹ್ಞೂ, ನಮ್ಮ ಗಾಡಿ ಏನಾಗಲ್ಲ ಬಾ. ಏನ್ಮ ಬೇಗ ಬಾ, ತಗೊಂಡು ಹೋಗೋಣ ಬೇಗ ಬೇಗ. ಹ್ಞೂ.
ನನ್ನ ಮಗಳನ್ನ ಶಾಪಿಂಗ್ ಕರ್ಕೊಂಡೋಗಿ ತುಂಬ ದಿವಸ ಆಯಿತು. ಸೊ ಹಾಗಾಗಿ ನನಗೂ ಸಹ ಕ್ರೇವಿಂಗ್ಸ್ ಏನಾದರೂ ತಿನ್ನಬೇಕು, French fries, potato bites, evening snacks ಥರ ಅಂತ ಅನ್ನಿಸ್ತಿತ್ತು. ಸೊ ಹಾಗಾಗಿ ಕ್ವಿಕ್ಕಾಗಿ ಒಂದು ಹಾಫ್ ಆ್ಯನ್ ಅವರ್ ಅಲ್ಲಿ ಹೋಗಿ ಬರೋಣ, ಇಲ್ಲೇ ನಿಯರ್ ಬೈ ಅಂತ ಹೇಳಿ ಮಗಳನ್ನ ಕರ್ಕೊಂಡು ಆಚೆ ಬಂದೆ. ಪನ್ನೀರ್ ಮತ್ತು ಕಸೂರಿ ಮೇಥಿ ಕೆಲವೊಂದಷ್ಟು ಐಟಮ್ಸ್ ತೊಗೊಬೇಕಿತ್ತು. ಹಾಗಾಗಿ ನನ್ನ ಮಗಳೂ ಶಾಪಿಂಗ್ ಇವತ್ತು ತುಂಬಾ ಎಂಜಾಯ್ ಮಾಡಿದ್ಲು. ಮಕ್ಕಳನ್ನ ಆ್ಯಕ್ಚುಲಿ ಈ ಥರ ಶಾಪಿಂಗ್ ಕರ್ಕೊಂಡು ಹೋಗ್ಬೇಕು, ಮಾಲಿಗೆಲ್ಲ ಕರ್ಕೊಂಡೋಗಿ ಈ ಥರ ಎಲ್ಲ ಐಟಮ್ಸು, ಗ್ರಾಸರೀಸು, ಅವ್ರಿಗೆ ಪ್ರೈಸು, ಆಮೇಲೆ ವೆಯ್ಟ್ ಎಷ್ಟಿರುತ್ತೆ ಆ ಥರ ಎಲ್ಲ ತೋರಿಸ್ಬೇಕು. ಲೀಟರ್ಸು, ಲೀಟರ್ಸಿಂದ ಮೆಷರ್ ಮಾಡ್ತಾರೆ ಕೆಲವೊಂದು ಐಟಮ್ಸು, ಹಾಲಾಗಿರ್ಬೋದು, ಆಮೇಲೆ ತುಪ್ಪ, ಬೇಳೆಕಾಳುಗಳು ಕೆ ಜಿ ಗಟ್ಟಲೆ ಆ ಥರ ಎಲ್ಲ ತೋರಿಸ್ಬೇಕು ಆ್ಯಕ್ಚುಲಿ. ಅವಾಗ ಅವ್ರಿಗೂ ಒಂದು ಜನರಲ್ ನಾಲೆಜ್ ಅಂತ ಬರುತ್ತೆ. ನಾನು ಯಾವಾಗಲೂ ನಿಮಗೆ ಗೊತ್ತು, ನನ್ನ ಮಗಳನ್ನ ನಾನು ಆಚೆ ಕರ್ಕೊಂಡು ಹೋಗೇ ಹೋಗ್ತೀನಿ, ಒಬ್ಬಳೇ ಅಂತೂ ಹೋಗಲ್ಲ ನಾನು ಮಾಲ್ಸ್ ಆ ಥರ ಎಲ್ಲ ಕರ್ಕೊಂಡು ಹೋದರೆ. ಎಂಜಾಯ್ ಮಾಡ್ತಾರೆ ಆ್ಯಕ್ಚುಲಿ ಮಕ್ಕಳು ಎಂಜಾಯ್ ಮಾಡ್ತಾರೆ, ಮತ್ತು ಆ್ಯಕ್ಟಿವಿಟಿ ಥರ ಆಗುತ್ತೆ ಅವ್ರಿಗೆ, ಮೈಂಡ್ ಒಂಥರ ಫ್ರೆಶ್ ಆಗುತ್ತೆ. ಸೊ ಹಾಗಾಗಿ ಮಕ್ಕಳನ್ನ ಆದಷ್ಟು ನೀವು ಆಚೆ ಏನಾದ್ರು ಹೋದರೆ ಈ ಥರ ಗ್ರಾಸರಿ ಶಾಪಿಂಗಿಗೆ ಕರ್ಕೊಂಡು ಹೋಗಿ ಅಂತ ಸಜೆಸ್ಟ್ ಮಾಡ್ತೀನಿ ನಾನು. ಸೊ ಫೈನಲಿ ಒಂದಷ್ಟು ಐಟಮ್ಸ್ ತೊಗೊಂಡೆ. ನನ್ನ ಮಗಳಿಗೆ ಡಿಮ್ಯಾಂಡ್ ಏನು ಅಂತಂದರೆ ಐಸ್ ಕ್ರೀಮ್.
ಬೆಳಗ್ಗೆ ಎಲ್ಲ ಎರಡು ಐಸ್ ಕ್ರೀಮ್ ತಿಂದಿದ್ಲು, ತಿರ್ಗಾ ಐಸ್ ಕ್ರೀಮ್ ಬೇಕು ಅಂತ ಕೇಳಿದ್ಲು. ಸೊ ನಾನೇನು ಮಾಡಿದೆ, ಒಂದೆರಡು ಚಾಕ್ಲೇಟ್ ಕೊಡಿಸ್ತೀನಿ, ಐಸ್ ಕ್ರೀಮ್ ಕೊಡ್ಸಲ್ಲ ಅಂತಂದೆ. ನೋಡಿ, ಬಟ್ ಆದರೆ ಅವಳು ಬಿಡ್ತಾ ಇಲ್ಲ, ಬೇಕೇ ಬೇಕು ಅಂತ. ಈ ವೆದರಲ್ಲಿ ಬೆಳಗ್ಗೆ ಬಿಸಿಲಿರುತ್ತೆ, ಮಧ್ಯಾಹ್ನ ಮಳೆ ಬರ್ತಾ ಇದೆ. ಆಗಲೇ ನನ್ನ ಮಗನಿಗೆ ಹುಷಾರ್ ತಪ್ಪಿದ್ದಾನೆ. ಸೊ ಇವಳು ಕೂಡ ಹಿಂಗೆ ಹಠ ಮಾಡ್ತಾಳೆ. ನನಗಂತೂ ಇವಳು ಐಸ್ ಕ್ರೀಮ್ ಕ್ರೇವಿಂಗ್ಸ್ನ ಹೆಂಗೆ ಸ್ಟಾಪ್ ಮಾಡೋದು ಅಂತಲೇ ಗೊತ್ತಾಗ್ತಿಲ್ಲ. ಆ್ಯಕ್ಚುಲಿ ನನಗೆ ಐಸ್ ಕ್ರೀಮ್ ಅಂದರೆ ಪಂಚಪ್ರಾಣ ನನಗೆ. ಸೊ ನನ್ನ ನಂದು ಫುಡ್ ಹ್ಯಾಬಿಟ್ಸ್ ಏನಿದೆ ಅದು ಅವಳಿಗೂ ಬಂದಿದೆ. ನನ್ನ ಹಸ್ಬೆಂಡ್ ಯಾವಾಗಲೂ ಹೇಳೋರು, ನೀನೇನು ಕಮ್ಮಿನಾ, ಸುಮ್ಮನೆ ಇರು, ನನ್ನ ಮಗಳು ತಿನ್ನಲಿ, ಹಾಗೆ ಹಿಂಗೆ ವಯಸ್ಸಲ್ಲಿ ಇರ್ಬೇಕಾದ್ರೆ ತಿನ್ನಬೇಕು ಮಕ್ಕಳು ಅಂತೆಲ್ಲ ಹೇಳೋರು ನನ್ನ ಹಸ್ಬೆಂಡು.
ಇರು ಚಿನ್ನಿ, ಐಸ್ ಕ್ರೀಮ್ ಇಷ್ಟ ಸರಿ ತಾತ ತಂದ್ಕೊಟ್ಟಿದ್ದು ನೋಡು ಹೋಯ್ತು. ಅಲ್ಲ, ಈಗ ಎಲ್ಲಿದೆಯಾ? ಎಲ್ಲಿ? ಆ, ಗುಂಡುನ್ ನೋಡ್ಕೊಂಡ್ ಮನೇಲಿ ಇಲ್ವಾ ತಾತ?
ಫೈನಲಿ ಮನೆಗೆ ಬಂದ್ವಿ ಎಲ್ಲನೂ ತೊಗೊಂಡು. ಇದು ತ್ರೀ ಪ್ಯಾಕ್ಸ್ ಇತ್ತು. ಒಂದು ಫ್ರೆಂಚ್ ಫ್ರೈಸು, ಆಮೇಲೆ ಪೊಟ್ಯಾಟೊ ಬೈಟ್ಸ್ ಅಂತ ಎಲ್ಲ ಕಂಪ್ಲೀಟ್ ತ್ರೀ ಕಾಂಬೋ ಪ್ಯಾಕ್ ತೊಗೊಂಡೆ. ಆಮೇಲೆ ಪನ್ನೀರ್ ಬೇಕಿತ್ತು, ಹಾಗೇನೆ ಶಾಂಪೂ ಎಲ್ಲ ಖಾಲಿ ಆಗಿತ್ತು. ನಾನು ಬಾಟಲ್ ಶಾಂಪೂ ತೊಗೊತಿದ್ದೆ, ಇದು ಪ್ಯಾಕೆಟಲ್ಲಿ ತೊಗೊಳ್ಳೋದು ಸ್ವಲ್ಪ ವರ್ತ್ it ಅಂತ ಅನ್ನಿಸ್ತು. ಇನ್ನೇನು ನಾನು ಒಬ್ಬಳೇ ಅಲ್ವಾ ಯೂಸ್ ಮಾಡೋದು ಅಂತ ಹೇಳ್ಬಿಟ್ಟು. ಆಮೇಲೆ ಪಿಜ್ಜಾ ಮೇಲೆ ಹಾಕ್ತಾರಲ್ಲ, ಅದು ನನ್ನ ಫೇವ್ರೆಟ್ಟು. ಸೊ ಫ್ರೆಂಚ್ ಫ್ರೈಸಿಗೆ ಚೆನ್ನಾಗಿರುತ್ತೆ. ಆಮೇಲೆ ನಂದಿನಿ ತುಪ್ಪ ಬೇಕಿತ್ತು ನನಗೆ. ಮೀನ್ಸ್ ನನ್ನ ಮಕ್ಳಿಗೆ ನಾನು ಅದೇ ಯೂಸ್ ಮಾಡೋದು, ಬೇರೆ ಯಾವ ತುಪ್ಪನೂ ಬಳಸಲ್ಲ ನಾನು. ಸೊ ಹಾಗಾಗಿ ಆಮೇಲೆ ಸ್ವಲ್ಪ ಫ್ರೈಡ್ ರೈಸ್ ಮಸಾಲ ಮತ್ತು ಇದು ಫೇವ್ರೆಟ್ಟು ನನ್ನ ಮಗಳಿಗೆ ಡಾರ್ಕ್ ಫ್ಯಾಂಟಸಿ ಎಲ್ಲನೂ ಪರ್ಚೇಸ್ ಮಾಡ್ಕೊಂಡು ಮನೆಗೆ ಬಂದ್ವಿ. So thank you so much.